ನಮಸ್ಕಾರ ಎಲ್ಲರಿಗೂ. ಪ್ರಸ್ತುತ ವಿಷಯ ಫೆಬ್ರುವರಿ 2025ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಮುಖ ಪ್ರಶ್ನೋತ್ತರಗಳು. ಅದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ನಮ್ಮ ಸ್ಪರ್ಧಾ ಪ್ರಚಲಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನಮ್ಮ ಸ್ಪರ್ಧಾ ಪ್ರಚಲಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಫಸ್ಟ್ ಕ್ವಶನ್, ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ಯಾರನ್ನು ನೇಮಿಸಲಾಗಿದೆ? ಅದಕ್ಕೆ ಉತ್ತರ ಜ್ಞಾನೇಶ್ ಕುಮಾರ್ ಅವರನ್ನ ಭಾರತದ 26ನೇ ಮುಖ್ಯ ಚುನಾವಣಾ ಆಯುಕ್ತರನ್ನಾಗಿ ನೇಮಿಸಲಾಗಿದೆ. ನೆಕ್ಸ್ಟ್, 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದ ತಂಡ ಯಾವುದು? ಸರ್ವಿಸಸ್ ತಂಡವು 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಪದಕ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಂಡಿತು. ನೆಕ್ಸ್ಟ್, ಯಾವ ತಂಡವು ರಣಜಿ ಟ್ರೋಫಿ 2025ರ ಪ್ರಶಸ್ತಿಯನ್ನು ಗೆದ್ದಿದೆ? ವಿದರ್ಭ ತಂಡ ರಣಜಿ ಟ್ರೋಫಿ 2025ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ನೆಕ್ಸ್ಟ್, ಸೆಬಿಯ 11ನೇ ಅಧ್ಯಕ್ಷರನ್ನಾಗಿ ಯಾರನ್ನು ನೇಮಿಸಲಾಗಿದೆ? ತುಹಿನ್ ಕಾಂತ್ ಪಾಂಡೆ ಅವರನ್ನ ಸೆಬಿಯ 11ನೇ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ನೆಕ್ಸ್ಟ್, ಉದ್ವಾ ಸರೋವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಉದ್ವಾ ಸರೋವರವು ಜಾರ್ಖಂಡ್ ರಾಜ್ಯದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್, ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕ 2024ರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಭಾರತವು ಭ್ರಷ್ಟಾಚಾರ ಗ್ರಹಿಕೆ ಸೂಚ್ಯಂಕದಲ್ಲಿ 96ನೇ ಸ್ಥಾನದಲ್ಲಿದೆ. ನೆಕ್ಸ್ಟ್, ಏರೋ ಇಂಡಿಯಾ 2025ರ 15ನೇ ಆವೃತ್ತಿಯು ಯಾವ ನಗರದಲ್ಲಿ ಜರುಗಿತು? ಎಲ್ಲಿ ಜರುಗಿತು ಅಂದ್ರ ಬೆಂಗಳೂರಿನ ನಗರದಲ್ಲಿ, ಬೆಂಗಳೂರಿನಲ್ಲಿ ಏರೋ ಇಂಡಿಯಾದ 15ನೇ ಆವೃತ್ತಿಯು ಜರುಗಿತು. ಮಿಷ್ಟಿ ಯೋಜನೆಯಡಿಯಲ್ಲಿ ಮ್ಯಾಂಗ್ರೋವ್ ಅರಣ್ಯೀಕರಣದಲ್ಲಿ ಯಾವ ರಾಜ್ಯವು ರಾಷ್ಟ್ರೀಯ ನಾಯಕನಾಗಿ ಹೊರಹೊಮ್ಮಿದೆ? ಉತ್ತರ ಗುಜರಾತ್ ರಾಜ್ಯ ಮಿಷ್ಟಿ ಯೋಜನೆಯಡಿಯಲ್ಲಿ ನಾಯಕನಾಗಿ ಹೊರಹೊಮ್ಮಿದೆ. ಈ ಮಿಷ್ಟಿ ಯೋಜನೆ ಮ್ಯಾಂಗ್ರೋವ್ ಅರಣ್ಯೀಕರಣಕ್ಕೆ ಸಂಬಂಧಿಸಿದೆ. ನೆಕ್ಸ್ಟ್, ಯಾವ ಬಾಹ್ಯಾಕಾಶ ಸಂಸ್ಥೆ ಪಂಚ್ ಮಿಷನ್ ಪ್ರಾರಂಭಿಸುತ್ತದೆ? ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆಯಾದ ನಾಸಾವು ಪಂಚ್ ಮಿಷನ್ ಅನ್ನು ಪ್ರಾರಂಭಿಸುತ್ತದೆ. Next, Tata Steel Masters chess ಪ್ರಶಸ್ತಿಯನ್ನು ಗೆದ್ದುಕೊಂಡವರು ಯಾರು? ಆರ್ ಪ್ರಜ್ಞಾನಂದ್ ಅವರು ಟಾಟಾ ಸ್ಟೀಲ್ ಮಾಸ್ಟರ್ಸ್ ಚೆಸ್ ಪ್ರಶಸ್ತಿಯನ್ನು ಡಿ ಗುಕೇಶ್ ಅವರ ವಿರುದ್ಧ ಗೆದ್ದಿದ್ದಾರೆ. ನೆಕ್ಸ್ಟ್, ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗುವುದು? ಉತ್ತರ ಮಧ್ಯಪ್ರದೇಶ ರಾಜ್ಯದಲ್ಲಿ ಭಾರತ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಸ್ಥಾಪಿಸಲಾಗುವುದು. ನೆಕ್ಸ್ಟ್, ಮಾಯಾಧರ್ ರಾವತ್ ಅವರು ಯಾವ ಶಾಸ್ತ್ರೀಯ ನೃತ್ಯ ಪ್ರಕಾರದೊಂದಿಗೆ ಸಂಬಂಧ ಹೊಂದಿದ್ದಾರೆ? ಮಾಯಾಧರ್ ರಾವತ್ ಅವರು ಇತ್ತೀಚೆಗೆ ನಿಧನ ಹೊಂದಿದರು. ಅವರು ಒಡಿಶಿ ಶಾಸ್ತ್ರೀಯ ನೃತ್ಯ ಪ್ರಕಾರಕ್ಕೆ ಸಂಬಂಧ ಹೊಂದಿದ್ದಾರೆ. ನೆಕ್ಸ್ಟ್, ಭಾರತದ ಮೊದಲ ವನ್ಯಜೀವಿ ಬಯೋಬ್ಯಾಂಕ್ ಅನ್ನು ಯಾವ ಮೃಗಾಲಯದಲ್ಲಿ ತೆರೆಯಲಾಗಿದೆ? ಡಾರ್ಜಿಲಿಂಗ್ ಮೃಗಾಲಯದಲ್ಲಿ ಭಾರತದ ಮೊದಲ ವನ್ಯಜೀವಿ ಬಯೋಬ್ಯಾಂಕ್ ಅನ್ನು ತೆಗೆಯಲಾಗಿದೆ.
ರೇಖಾ ಗುಪ್ತಾ ಅವರು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ಹೊಸ ಮುಖ್ಯಮಂತ್ರಿಯಾದರು? ರೇಖಾ ಗುಪ್ತಾ ಅವರು ದೆಹಲಿಯ ಮುಖ್ಯಮಂತ್ರಿಯಾಗುವ ಮೂಲಕ ಇವರು ದೆಹಲಿಯ ಮುಖ್ಯಮಂತ್ರಿಯಾದ ನಾಲ್ಕನೇ ಮಹಿಳೆಯಾದರು. ನೆಕ್ಸ್ಟ್, ಇತ್ತೀಚೆಗೆ ಯಾವ ದೇಶವು ಒಪೆಕ್ ಪ್ಲಸ್ಗೆ ವೀಕ್ಷಕರಾಗಿ ಸೇರಿಕೊಂಡಿದೆ? ಇದಕ್ಕೆ ಉತ್ತರ ಬ್ರೆಜಿಲ್ ದೇಶವು ಒಪೆಕ್ ಪ್ಲಸ್ಗೆ ವೀಕ್ಷಕರಾಗಿ ಸೇರಿಕೊಂಡಿದೆ. ನೆಕ್ಸ್ಟ್, ಯಾವ ರಾಜ್ಯ ಸರ್ಕಾರ ಎನ್ ಪ್ರೌಡ್ ಯೋಜನೆಯನ್ನು ಪ್ರಾರಂಭಿಸಿತು? ಕೇರಳ ರಾಜ್ಯ ಸರ್ಕಾರವು ಎನ್ ಪ್ರೌಡ್ ಯೋಜನೆಯನ್ನು ಪ್ರಾರಂಭಿಸಿತು. ನೆಕ್ಸ್ಟ್, ಬಾಪ್ತಾ ಪ್ರಶಸ್ತಿಗಳು 2025ರಲ್ಲಿ ಯಾವ ಚಿತ್ರ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಗಳನ್ನು ಗೆದ್ದಿದೆ? ಕಾನ್ಕ್ಲೇವ್ ಚಿತ್ರ ಬಾಪ್ತಾ ಪ್ರಶಸ್ತಿಗಳು 2025ರ ಅತ್ಯುತ್ತಮ ಚಲನಚಿತ್ರ ಪ್ರಶಸ್ತಿಯನ್ನು ಗೆದ್ದಿದೆ. ನೆಕ್ಸ್ಟ್, ಇತ್ತೀಚೆಗೆ ನಕ್ಷಾ ಉಪಕ್ರಮವನ್ನು ಪ್ರಾರಂಭಿಸಿದವರು ಯಾರು? ಶಿವರಾಜ್ ಸಿಂಗ್ ಚೌಹಾಣ್ ಅವರು ನಕ್ಷಾ ಉಪಕ್ರಮವನ್ನು ಪ್ರಾರಂಭಿಸಿದರು. ನೆಕ್ಸ್ಟ್, ವರ್ಷದ ಕ್ರೀಡಾ ತಾರೆ ಮಹಿಳೆಯರ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಗೆದ್ದುಕೊಂಡವರು ಯಾರು? ಮನು ಭಾಕರ್ ಅವರು 2024ರ ವರ್ಷದ ಕ್ರೀಡಾ ತಾರೆ ಮಹಿಳೆಯರ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡರು. ಇತ್ತೀಚೆಗೆ ನಿಧನರಾದ ಸುಕ್ರಿ ಬೊಮ್ಮಗೌಡ ಅವರು ಯಾವ ರಾಜ್ಯಕ್ಕೆ ಸೇರಿದವರು? ಇದು ಇಂಪಾರ್ಟೆಂಟ್. ಸುಕ್ರಿ ಬೊಮ್ಮಗೌಡ ಅವರು ಕರ್ನಾಟಕ ರಾಜ್ಯಕ್ಕೆ ಸೇರಿದವರು. ನೆಕ್ಸ್ಟ್, ಕಾಶಿ ತಮಿಳು ಸಂಗಮಂ 3.0 3.0 ಇತ್ತೀಚೆಗೆ ಎಲ್ಲಿ ಜರುಗಿತು? ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಕಾಶಿ ತಮಿಳು ಸಂಗಮಂ 3.0 ಜರುಗಿತು. ನೆಕ್ಸ್ಟ್, 2025ರ ವಿಶ್ವ ಸರ್ಕಾರಿ ಶೃಂಗಸಭೆಯನ್ನು ಯಾವ ನಗರ ಆಯೋಜಿಸಿದೆ? ದುಬೈನಲ್ಲಿ 2025ರ ವಿಶ್ವ ಸರ್ಕಾರಿ ಶೃಂಗಸಭೆಯನ್ನು ಆಯೋಜಿಸಲಾಯಿತು. ನೆಕ್ಸ್ಟ್, ಯಾವ ಸರೋವರವನ್ನು ವರುಣ್ ಸಾಗರ್ ಸರೋವರ ಎಂದು ಮರುನಾಮಕರಣ ಮಾಡಲಾಗಿದೆ? ಅಜ್ಮೀರದಲ್ಲಿರುವ ಫಾಯ್ ಸಾಗರ್ ಸರೋವರವನ್ನು ವರುಣ್ ಸಾಗರ್ ಸರೋವರ ಎಂದು ಮರುನಾಮಕರಣ ಮಾಡಲಾಗಿದೆ. ನೆಕ್ಸ್ಟ್, ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕ 2025ರಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತ 80ನೇ ಸ್ಥಾನದಲ್ಲಿದೆ. ನೆಕ್ಸ್ಟ್, 2024ರ ಜಾಗತಿಕ ಲೀಡ್ ಹಸಿರು ಕಟ್ಟಡಗಳಲ್ಲಿ ಭಾರತದ ಸ್ಥಾನ ಎಷ್ಟು? ಲೀಡ್ ಅಂದ್ರ ಇಂಧನ ಮತ್ತು ಪರಿಸರ ವಿಜ್ಞಾನದಲ್ಲಿ ನಾಯಕತ್ವ, ಭಾರತವು ಮೂರನೇ ಸ್ಥಾನದಲ್ಲಿದೆ. ಇತ್ತೀಚೆಗೆ ಫೋರ್ಟ್ ವಿಲಿಯಂ ಕೋಟೆಯನ್ನು ಯಾವ ಹೆಸರಿನಿಂದ ಮರುನಾಮಕರಣ ಮಾಡಲಾಗಿದೆ? ಫೋರ್ಟ್ ವಿಲಿಯಂ ಕೋಟೆಯನ್ನು ವಿಜಯದುರ್ಗ ಎಂದು ಮರುನಾಮಕರಣ ಮಾಡಲಾಗಿದೆ. ನೆಕ್ಸ್ಟ್, 2025ರಲ್ಲಿ ಶ್ರೀಮತಿ ವರ್ಲ್ಡ್ ಕಿರೀಟವನ್ನು, ಮಿಸಸ್ ವರ್ಲ್ಡ್ ಕಿರೀಟವನ್ನು ಪಡೆದ ಮೊದಲ ಕಪ್ಪು ವರ್ಣೀಯ ಮಹಿಳೆಯರು? ಸೇಗೋ ಗೇಲೆ ಅವರು ಮಿಸಸ್ ವರ್ಲ್ಡ್ ಕಿರೀಟವನ್ನು ಪಡೆದುಕೊಂಡ ಮೊದಲ ಕಪ್ಪು ವರ್ಣೀಯ ಮಹಿಳೆಯಾಗಿದ್ದಾರೆ. 2025ರ ಗ್ರಾಮಿ ಪ್ರಶಸ್ತಿಗಳಲ್ಲಿ ವರ್ಷದ ಆಲ್ಬಮ್ ಪ್ರಶಸ್ತಿಯನ್ನು ಗೆದ್ದ ಹಾಡು ಯಾವುದು? ಕೌಬಾಯ್ ಕಾರ್ಟರ್. ಇದು ಗ್ರಾಮಿ ಪ್ರಶಸ್ತಿಗಳಲ್ಲಿ ವರ್ಷದ ಆಲ್ಬಮ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ.
ಅತ್ಯುತ್ತಮ ನವಯುಗದ ಆಲ್ಬಂಗಾಗಿ 2025ರ ಗ್ರಾಮಿ ಪ್ರಶಸ್ತಿಯನ್ನು ಗೆದ್ದ ಆಲ್ಬಮ್ ಯಾವುದು? ತ್ರಿವೇಣಿ ಆಲ್ಬಮ್ ನವಯುಗದ ಆಲ್ಬಮ್ 2025ರ ಗ್ರಾಮಿ ಪ್ರಶಸ್ತಿಯನ್ನು ಗೆದ್ದುಕೊಂಡ ಆಲ್ಬಮ್ ಆಗಿದೆ. ನೆಕ್ಸ್ಟ್, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಅಪಸ್ಮಾರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಪ್ರತಿ ವರ್ಷ ಫೆಬ್ರವರಿಯ ಎರಡನೇ ಸೋಮವಾರವಂದು ಅಂತಾರಾಷ್ಟ್ರೀಯ ಅಪಸ್ಮಾರ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ನೆಕ್ಸ್ಟ್, ಪ್ರತಿ ವರ್ಷ ವಿಶ್ವ ತೇವ ಭೂಮಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಫೆಬ್ರುವರಿ 2 ಗ್ಲೋಬಲ್ ವೆಟ್ಲ್ಯಾಂಡ್ಸ್ ಡೇ ಅನ್ನ ಆಚರಣೆ ಮಾಡಲಾಗುತ್ತದೆ. ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಫೆಬ್ರುವರಿ 28ರಂದು ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ರಾಷ್ಟ್ರೀಯ ಮಹಿಳಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? 13 ಫೆಬ್ರವರಿ ಅಂದ ಪ್ರತಿ ವರ್ಷ ರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಮೊದಲ ಹೈಪರ್ಲೂಪ್ ಪರೀಕ್ಷಾ ಟ್ರ್ಯಾಕ್ ಅನ್ನು ಪ್ರಾರಂಭಿಸಿದ ಐಐಟಿ ಯಾವುದು? ಐಐಟಿ ಮದ್ರಾಸ ಭಾರತದ ಮೊದಲ ಹೈಪರ್ಲೂಪ್ ಪರೀಕ್ಷಾ ಟ್ರ್ಯಾಕ್ ಅನ್ನು ಪ್ರಾರಂಭಿಸಿದ ಐಐಟಿ ಆಗಿದೆ. 2024ರ ವರ್ಷದ ಬಿಬಿಸಿ ಭಾರತೀಯ ಕ್ರೀಡಾಪಟು ಯಾರು? ಮನು ಭಾಕರ್ ಅವರು ಬಿಬಿಸಿ ವರ್ಷದ ಭಾರತೀಯ ಕ್ರೀಡಾಪಟು ಆಗಿದ್ದಾರೆ. 2025ರ ಮೊದಲ ಬಿಮ್ಸ್ಟೆಕ್ ಯುವ ಶೃಂಗಸಭೆ ಎಲ್ಲಿ ಜರುಗಿತು? ಗುಜರಾತ್ನ ಗಾಂಧಿನಗರದಲ್ಲಿ 2025ರ ಮೊದಲ ಬಿಮ್ಸ್ಟೆಕ್ ಯುವ ಶೃಂಗಸಭೆ ಜರುಗಿತು. ಯಾವ ಕಾಯ್ದೆಯನ್ನು ಬದಲಾಯಿಸಲು ಹೊಸ ಆದಾಯ ತೆರಿಗೆ ಮಸೂದೆಯನ್ನು ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದೆ? ಆದಾಯ ತೆರಿಗೆ ಕಾಯ್ದೆ 1961ನ್ನು ಬದಲಾಯಿಸಲು ಹೊಸ ಆದಾಯ ತೆರಿಗೆ ಮಸೂದೆಯನ್ನು ಕೇಂದ್ರ ಸಚಿವ ಸಂಪುಟ ಅನುಮೋದಿಸಿದೆ. ನೆಕ್ಸ್ಟ್, RBI ನಿಗದಿಪಡಿಸಿದ ಪ್ರಸ್ತುತ ರೆಪೋ ದರ ಎಷ್ಟು? ಇದು ಇಂಪಾರ್ಟೆಂಟ್, ಇದು ಕ್ವಶನ್ ಆಗ್ಬೋದು. RBI ನಿಗದಿಪಡಿಸಿದ ಪ್ರಸ್ತುತ ರೆಪೋ ದರ 6.25%. 2025-26ನೇ ಹಣಕಾಸು ವರ್ಷದಲ್ಲಿ ಭಾರತದ GDP ಬೆಳವಣಿಗೆ ದರ ಎಷ್ಟಿರುತ್ತದೆ? 6.3 to 6.8%. ಭಾರತದ ಮೊದಲ ಮಾನವ ಸಹಿತ ಸಬ್ಮರ್ಸಿಬಲ್ನ ಹೆಸರೇನು? ಮತ್ಸ್ಯ 6000. ಇದು ಭಾರತದ ಮೊದಲ ಮಾನವ ಸಹಿತ ಸಬ್ಮರ್ಸಿಬಲ್ನ ಹೆಸರು. ಬಂಕೆ ಬಿಹಾರಿ ದೇವಾಲಯ ಎಲ್ಲಿದೆ? ಉತ್ತರ, ಉತ್ತರ ಪ್ರದೇಶದಲ್ಲಿ ಬಂಕೆ ಬಿಹಾರಿ ದೇವಾಲಯ ಕಂಡು ಬರುತ್ತದೆ. ನೆಕ್ಸ್ಟ್, 32ನೇ ಭಾರತೀಯ ಕಲಾ ಇತಿಹಾಸ ಕಾಂಗ್ರೆಸ್ ಅಧಿವೇಶನವನ್ನು ಯಾವ ನಗರ ಆಯೋಜಿಸಿದೆ? ಉತ್ತರ ಪ್ರದೇಶದ ನೋಯ್ಡಾ ನಗರವು 32ನೇ ಭಾರತೀಯ ಕಲಾ ಇತಿಹಾಸ ಕಾಂಗ್ರೆಸ್ ಅಧಿವೇಶನವನ್ನು ಆಯೋಜಿಸಿದೆ. ನೆಕ್ಸ್ಟ್, ಭಾರತೀಯ ಸೇನೆಯು ಜಲ್ ತಲ್ ರಕ್ಷಾ 2025 ಎಂಬ ಮಿಲಿಟರಿ ವ್ಯಾಯಾಮವನ್ನು ಯಾವ ರಾಜ್ಯದಲ್ಲಿ ನಡೆಸಿತು?
ಗುಜರಾತ್ನ ಬೆಟ್ ದ್ವಾರಕಾ ದ್ವೀಪದಲ್ಲಿ ಭಾರತೀಯ ಸೇನೆಯು ಜಲ್ ಥಲ್ ರಕ್ಷಾ ಎಂಬ ಮಿಲಿಟರಿ ವ್ಯಾಯಾಮವನ್ನು ನಡೆಸಿತು. ನೆಕ್ಸ್ಟ್, ಯಾವ ಬಾಹ್ಯಾಕಾಶ ಸಂಸ್ಥೆಯು ಚಂದ್ರನ ಮೇಲೆ ಅಥೇನಾ ಲ್ಯಾಂಡರ್ ಅನ್ನು ಉಡಾವಣೆ ಮಾಡಿದೆ? ಇದು ಇಂಪಾರ್ಟೆಂಟ್, ಇದು ಕ್ವಶನ್ ಆಗ್ಬೋದು. ಅಥೇನಾ ಲ್ಯಾಂಡರ್ ಅನ್ನು ಉಡಾವಣೆ ಮಾಡಿದ, ಚಂದ್ರನ ಮೇಲೆ ಉಡಾವಣೆ ಮಾಡಿದ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಅಮೆರಿಕದ ನಾಸಾವು ಚಂದ್ರನ ಮೇಲೆ ಅಥೇನಾ ಲ್ಯಾಂಡರ್ ಅನ್ನು ಉಡಾವಣೆ ಮಾಡಿತು. Next, Life on Mars Collected Stories ಈ ಪುಸ್ತಕದ ಲೇಖಕರು ಯಾರು? ನಮಿತಾ ಗೋಖಲೆ ಅವರು. ನೆಕ್ಸ್ಟ್, ಏಕದಿನ ಕ್ರಿಕೆಟ್ನಲ್ಲಿ 14,000 ರನ್ಗಳನ್ನು ವೇಗವಾಗಿ ತಲುಪಿದ ಬ್ಯಾಟ್ಸ್ಮನ್ ಯಾರು? ಉತ್ತರ ವಿರಾಟ್ ಕೊಹ್ಲಿ ಅವರು. ಇತ್ತೀಚೆಗೆ ಯಾವ ರಾಜ್ಯವು ಅಲಿ I ಲಿಗಾಂಗ್ ಉತ್ಸವವನ್ನು ಆಚರಿಸಿತು? ಅಸ್ಸಾಂನ ಮಿಸಿಂಗ್ ಬುಡಕಟ್ಟು ಜನಾಂಗದವರು ಅಲಿ I ಲಿಗಾಂಗ್ ಹಬ್ಬವನ್ನು ಅಥವಾ ಉತ್ಸವವನ್ನು ಇತ್ತೀಚೆಗೆ ಆಚರಿಸಿದರು. ನೆಕ್ಸ್ಟ್, ಅಂಗವೈಕಲ್ಯ ಹೊಂದಿರುವ ಮೊದಲ ಗಗನಯಾತ್ರಿ ಯಾರು? ಜಾನ್ ಮೆಕ್ಪಾಲ್ ಅವರು ಅಂಗವೈಕಲ್ಯ ಹೊಂದಿರುವ ಮೊದಲ ಗಗನಯಾತ್ರಿ ಆಗಲಿದ್ದಾರೆ. ನೆಕ್ಸ್ಟ್, ಟೈಮ್ಸ್ ನಿಯತಕಾಲಿಕೆಯ 2025ರ ಮಹಿಳಾ ಪ್ರಶಸ್ತಿಗಳಲ್ಲಿ ಯಾವ ಭಾರತೀಯರು ಸ್ಥಾನ ಪಡೆದಿದ್ದಾರೆ? ಪೂರ್ಣಿಮಾ ದೇವಿ ಬರ್ಮನ್ ಅವರು. ಇವರು ಅಸ್ಸಾಂನ ಮೂಲದವರು. ಇವರು ಟೈಮ್ಸ್ ನಿಯತಕಾಲಿಕೆಯ 2025ರ ಮಹಿಳಾ ಪ್ರಶಸ್ತಿಗಳಲ್ಲಿ ಭಾರತೀಯರಾಗಿ ಸ್ಥಾನ ಪಡೆದಿದ್ದಾರೆ. ಇತ್ತೀಚೆಗೆ ಬಂಗಾಳ ಕೊಲ್ಲಿ ಅಂತರ್ ಸರ್ಕಾರಿ ಸಂಸ್ಥೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ದೇಶ ಯಾವುದು? ಭಾರತವು 2025ರಲ್ಲಿ ಬಂಗಾಳ ಕೊಲ್ಲಿಯ ಅಂತರ್ ಸರ್ಕಾರಿ ಸಂಸ್ಥೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿತು. ನೆಕ್ಸ್ಟ್, ಇತ್ತೀಚೆಗೆ ಯಾವ ಕ್ರಿಕೆಟಿಗ ಎರಡನೇ ಅತಿ ವೇಗದ 11,000 ಒನ್ ಡೇ ರನ್ಗಳನ್ನು ಗಳಿಸಿದ್ದಾರೆ? ರೋಹಿತ್ ಶರ್ಮಾ ಅವರು ವಿರಾಟ್ ಕೊಹ್ಲಿಯರ ನಂತರ ಎರಡನೇ ಅತಿ ವೇಗದ 11,000 ಒನ್ ಡೇ ರನ್ ಅನ್ನು ಗಳಿಸಿದ್ದಾರೆ. ಭಾರತದಲ್ಲಿ ಗೂಗಲ್ನ ಅತಿದೊಡ್ಡ ಕ್ಯಾಂಪಸ್ ಎಲ್ಲಿದೆ? ಬೆಂಗಳೂರಿನಲ್ಲಿ ಭಾರತದ ಗೂಗಲ್ನ ಅತಿದೊಡ್ಡ ಕ್ಯಾಂಪಸ್ ಕಂಡು ಬರುತ್ತದೆ. ಅದರ ಹೆಸರು ಅನಂತ. ನೆಕ್ಸ್ಟ್, ಮೊದಲ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮ್ಮೇಳನವನ್ನು ಯಾವ ನಗರ ಆಯೋಜಿಸಿತ್ತು? ರಾಜಸ್ಥಾನದ ಅಜ್ಮೀರ್ ನಗರವು ಮೊದಲ ಅಖಿಲ ಭಾರತ ಟ್ರಾನ್ಸ್ಜೆಂಡರ್ ಸಮ್ಮೇಳನವನ್ನು ಆಯೋಜಿಸಿತ್ತು. ನೆಕ್ಸ್ಟ್, ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ? ಕರ್ನಾಟಕ ರಾಜ್ಯವು ಪಂಚಾಯತ್ ವಿಕೇಂದ್ರೀಕರಣ ಸೂಚ್ಯಂಕದಲ್ಲಿ ಅಗ್ರಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಕೇರಳ, ಮೂರನೇ ಸ್ಥಾನದಲ್ಲಿ ತಮಿಳುನಾಡು. ಭಾರತವು ಧರ್ಮ ಗಾರ್ಡಿಯನ್ 2025 ಮಿಲಿಟರಿ ವ್ಯಾಯಾಮವನ್ನು ಯಾವ ದೇಶದೊಂದಿಗೆ ನಡೆಸಿತು? ಭಾರತವು ಧರ್ಮ ಗಾರ್ಡಿಯನ್ ಆರನೇ ಆವೃತ್ತಿಯನ್ನು ಜಪಾನ್ನ ಮೌಂಟ್ ಫ್ಯೂಜಿಯಲ್ಲಿ ಜಪಾನ್ ದೇಶದೊಂದಿಗೆ ನಡೆಸಿತು. ನೆಕ್ಸ್ಟ್, ಭಾರತದ ಮೊದಲ open air art wall museum ಅನ್ನು ಯಾವ ನಗರದಲ್ಲಿ ಉದ್ಘಾಟಿಸಲಾಗಿದೆ? ದೆಹಲಿಯ ಮೌಸಮ್ ಭವನದಲ್ಲಿ ಭಾರತದ ಮೊದಲ open air art wall museum ಅನ್ನು ಉದ್ಘಾಟಿಸಲಾಗಿದೆ.
ನೆಕ್ಸ್ಟ್, ಇತ್ತೀಚೆಗೆ UK ನೀಡುವ ನೈಟ್ಹುಡ್ ಪ್ರಶಸ್ತಿಯನ್ನು ಪಡೆದವರು ಯಾರು? ಟಾಟಾ ಗ್ರೂಪ್ನ ಅಧ್ಯಕ್ಷರಾದ ಎನ್ ಚಂದ್ರಶೇಖರ್ ಅವರು ಇತ್ತೀಚೆಗೆ UK ನೀಡುವ ನೈಟ್ಹುಡ್ ಪ್ರಶಸ್ತಿಯನ್ನು ಪಡೆದುಕೊಂಡರು. Next, Grok 3 advanced AI chatbot ಅನ್ನು ಯಾರು ಅನಾವರಣಗೊಳಿಸಿದ್ದಾರೆ? ಎಲಾನ್ ಮಸ್ಕ್ ಅವರು Grok 3 advanced AI chatbot ಅನ್ನ ಅನಾವರಣಗೊಳಿಸಿದ್ದಾರೆ. ಅಭಿವೃದ್ಧಿಪಡಿಸಿದವರು XAI. XAI ಸಂಬಂಧಿಸುವುದು ಎಲಾನ್ ಮಸ್ಕ್ ಅವರಿಗೆ. ನೆಕ್ಸ್ಟ್, ವಿಜ್ಞಾನದಲ್ಲಿ ಹೆಚ್ಚಿನ ಮಹಿಳೆಯರೊಂದಿಗೆ ಒಂದು ಜಗತ್ತನ್ನು ಕಲ್ಪಿಸಿಕೊಳ್ಳಿ ಈ ಅಭಿಯಾನವನ್ನು ಯಾವ ಸಂಸ್ಥೆ ಪ್ರಾರಂಭಿಸಿತು? ಯುನೆಸ್ಕೋ ಈ ಅಭಿಯಾನವನ್ನು ಪ್ರಾರಂಭಿಸಿತು. ಯಾವ ರಾಜ್ಯ ಸರ್ಕಾರವು ನೋಡಿ ಬಂಧನ್ ಯೋಜನೆಯನ್ನು ಪ್ರಾರಂಭಿಸಿದೆ? ಪಶ್ಚಿಮ ಬಂಗಾಳ ರಾಜ್ಯ ಸರ್ಕಾರವು ನೋಡಿ ಬಂಧನ್ ಅಭಿಯಾನವನ್ನು ಪ್ರಾರಂಭಿಸಿದೆ. ಇದರ ಉದ್ದೇಶ ಏನಂದ್ರ ಗಂಗಾ ನದಿಯ ಉದ್ದಕ್ಕೂ ಸವೆತವನ್ನು ತಡೆಗಟ್ಟುವುದು. ಅದರ ಸಲುವಾಗಿ ನೋಡಿ ಬಂಧನ್ ಯೋಜನೆಯನ್ನು ಪಶ್ಚಿಮ ಬಂಗಾಳ ರಾಜ್ಯ ಪ್ರಾರಂಭಿಸಿದೆ. ನೆಕ್ಸ್ಟ್, ದಕ್ಷಿಣ ಚೀನಾ ಸಮುದ್ರದಲ್ಲಿ ಮೊದಲ ಆಳವಾದ ನೀರಿನ ಬಾಹ್ಯಾಕಾಶ ನಿಲ್ದಾಣವನ್ನು ಯಾವ ದೇಶ ನಿರ್ಮಿಸಿದೆ? ಚೀನಾ ದೇಶವು ದಕ್ಷಿಣ ಚೀನಾ ಸಮುದ್ರದಲ್ಲಿ ಮೊದಲ ಆಳವಾದ ನೀರಿನ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸಿದೆ. ನೆಕ್ಸ್ಟ್, ಪಂಡಿತ್ ಪ್ರಭಾಕರ್ ಕರೇಕರ್ ಇತ್ತೀಚೆಗೆ ನಿಧನರಾದರು. ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧ ಹೊಂದಿದ್ದಾರೆ? ಪಂಡಿತ್ ಪ್ರಭಾಕರ್ ಕರೇಕರ್ ಅವರು ಶಾಸ್ತ್ರೀಯ ಸಂಗೀತದೊಂದಿಗೆ ಸಂಬಂಧ ಹೊಂದಿದ್ದಾರೆ. ನೆಕ್ಸ್ಟ್, ಜೋತಮ್ ನಾಪಟ್ ಯಾವ ದೇಶದ ಪ್ರಧಾನಿಯಾದರು? ಇವರು ವನವಾತು ದೇಶದ ಪ್ರಧಾನಿಯಾಗಿ ಜೋತಮ್ ನಾಪಟ್ ಅವರು ಆಯ್ಕೆಯಾಗಿದ್ದಾರೆ. ವನವಾತು ದೇಶದ ರಾಜಧಾನಿ ಪೋರ್ಟ್ ವಿಲಾ. ನೆಕ್ಸ್ಟ್, ವಿಶ್ವಸಂಸ್ಥೆಯ ಮಹಿಳಾ ಶಾಂತಿ ಪಾಲಕರ ಮೊದಲ ಸಮ್ಮೇಳನವನ್ನು ಯಾವ ದೇಶ ಆಯೋಜಿಸಿತು? ಭಾರತ. ಭಾರತವು 2025ರ ವಿಶ್ವಸಂಸ್ಥೆಯ ಮಹಿಳಾ ಶಾಂತಿ ಪಾಲಕರ ಮೊದಲ ಸಮ್ಮೇಳನವನ್ನು ಆಯೋಜಿಸಿತ್ತು. Next, the new icon Savarkar and the facts ಪುಸ್ತಕದ ಲೇಖಕರು ಯಾರು? ಅರುಣ್ ಶೌರಿ ಅವರು. ನೆಕ್ಸ್ಟ್, ಏಷ್ಯಾದ ಮೊದಲ ಹೈಪರ್ ರಿಯಲಿಸ್ಟಿಕ್ ಜೀವನ ಗಾತ್ರದ ಅನಿಮೆಟ್ರಿಕ್ ಆನೆಯನ್ನು ಎಲ್ಲಿ ಅನಾವರಣಗೊಳಿಸಲಾಗಿದೆ? ಎಲ್ಲಿ ಎಂಬುದು ಇದು ಒಂದು ಜೀವನ ಗಾತ್ರದ ಅನಿಮೆಟ್ರಿಕ್ ಆನೆ. ಇದನ್ನ ಅನಾವರಣಗೊಳಿಸಿದವರು ಪೆಟಾ ಇಂಡಿಯಾದವರು. ಎಲ್ಲಿ ಅಂತ ನೋಡಿದ್ರ ಬೆಂಗಳೂರಿನಲ್ಲಿ ಏಷ್ಯಾದ ಮೊದಲ ಹೈಪರ್ ರಿಯಲಿಸ್ಟಿಕ್ ಜೀವನ ಗಾತ್ರದ ಅನಿಮೆಟ್ರಿಕ್ ಆನೆಯನ್ನು ಅನಾವರಣಗೊಳಿಸಲಾಯಿತು. ನೆಕ್ಸ್ಟ್, ಯಾವ ರಾಜ್ಯ ಸರ್ಕಾರ ಹರ್ ಖೇತ್ ಸ್ವಸ್ಥ ಖೇತ್ ಮಣ್ಣಿನ ಆರೋಗ್ಯ ಸುಧಾರಿಸಲು ಅಭಿಯಾನವನ್ನು ಪ್ರಾರಂಭಿಸಿದೆ? ಹರಿಯಾಣ ರಾಜ್ಯ ಹರ್ ಖೇತ್ ಸ್ವಸ್ಥ ಖೇತ್ ಅಭಿಯಾನವನ್ನು ಪ್ರಾರಂಭಿಸಿದೆ. ICC champions trophy 2025ರ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ?
ಶಿಖರ್ ಧವನ್ ಅವರನ್ನು ICC champions trophy 2025ರ ರಾಯಭಾರಿಯನ್ನಾಗಿ ನೇಮಿಸಲಾಗಿದೆ. ನೆಕ್ಸ್ಟ್, ಹೂಡಿಕೆದಾರರು ನಿಷ್ಕ್ರಿಯ ಮ್ಯೂಚುವಲ್ ಫಂಡ್ ಪೋಲಿಯೋಗಳನ್ನು ಪತ್ತೆ ಹಚ್ಚಲು ಸಹಾಯ ಮಾಡಲು ಮಿತ್ರಾ ಪ್ಲಾಟ್ಫಾರ್ಮ್, ಇದು ಇಂಪಾರ್ಟೆಂಟ್, ಮಿತ್ರಾ ಪ್ಲಾಟ್ಫಾರ್ಮ್ ಅನ್ನು ಪ್ರಾರಂಭಿಸಿದವರಾರು? ಸೆಬಿಯು ಮಿತ್ರಾ ಪ್ಲಾಟ್ಫಾರ್ಮ್ ಅನ್ನು ಪ್ರಾರಂಭಿಸಿತು. I am ಪುಸ್ತಕದ ಲೇಖಕರು ಯಾರು? ಉತ್ತರ ಗೋಪಿಚಂದ್ ಪಿ ಹಿಂದೂಜಾ ಅವರು I am ಪುಸ್ತಕದ ಲೇಖಕರಾಗಿದ್ದಾರೆ. I am a soldier's wife ಪುಸ್ತಕದ ಲೇಖಕರು ಯಾರು? ಗೀತಿಕಾ ಲಿಡ್ಡರ್ ಅವರು I am the soldier's wife ಪುಸ್ತಕದ ಲೇಖಕರಾಗಿದ್ದಾರೆ. 2027ರ 39ನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಯಾವ ರಾಜ್ಯ ಆಯೋಜಿಸುತ್ತದೆ? ಮೇಘಾಲಯ ರಾಜ್ಯವು 2027ರ 39ನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಆಯೋಜಿಸುತ್ತದೆ. ಆಪರೇಷನ್ ಡೆವಿಲ್ ಹಂಟ್ ಅನ್ನು ಪ್ರಾರಂಭಿಸಿದ ದೇಶ ಯಾವುದು? ಬಾಂಗ್ಲಾದೇಶವು ಆಪರೇಷನ್ ಡೆವಿಲ್ ಹಂಟ್ ಅನ್ನು ಪ್ರಾರಂಭಿಸಿದೆ. ನೆಕ್ಸ್ಟ್, ಏಕದಿನ ಇತಿಹಾಸದಲ್ಲಿ ಎರಡನೇ ಅತಿ ಹೆಚ್ಚು ಸಿಕ್ಸ್ ಹೊಡೆದ ಆಟಗಾರ ಯಾರು? ರೋಹಿತ್ ಶರ್ಮಾ ಅವರು. ಸೈಕ್ಲೋನ್ 2025 ವ್ಯಾಯಾಮವನ್ನು ಭಾರತ ಮತ್ತು ಯಾವ ದೇಶ ನಡೆಸಿದೆ? ಈಜಿಪ್ಟ್ ಮತ್ತು ಭಾರತ ದೇಶ. ಇದು ಇಂಪಾರ್ಟೆಂಟ್. ಈಜಿಪ್ಟ್ ಮತ್ತು ಭಾರತ ದೇಶ ಸೈಕ್ಲೋನ್ 2025 ವ್ಯಾಯಾಮವನ್ನು ನಡೆಸಿವೆ. ನೆಕ್ಸ್ಟ್, ಏಕದಿನ ಪಂದ್ಯಗಳಲ್ಲಿ ಪಾದಾರ್ಪಣೆ ಮಾಡಿದ ಭಾರತದ ಎರಡನೇ ಅತ್ಯಂತ ಹಿರಿಯ ಆಟಗಾರ ಯಾರು? ವರುಣ್ ಚಕ್ರವರ್ತಿ ಅವರು. ನೆಕ್ಸ್ಟ್, ವಿಶ್ವದ ಅತಿ ದೊಡ್ಡ ಜೂಮರ್ ಉತ್ಸವವನ್ನು ಯಾವ ರಾಜ್ಯ ಆಯೋಜಿಸಿದೆ? ಇದಕ್ಕೆ ಉತ್ತರ ಅಸ್ಸಾಂ ರಾಜ್ಯ. ಇದು ಕ್ವಶನ್ ಆಗ್ಬೋದು, ಜೂಮರ್ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಣೆ ಮಾಡಲಾಗುತ್ತದೆ? ಅದಕ್ಕೆ ಉತ್ತರ ಅಸ್ಸಾಂ ರಾಜ್ಯ. ನೆಕ್ಸ್ಟ್, ಯಾವ ದೇಶದ ವಿಜ್ಞಾನಿಗಳು ಇನ್ ವಿಟ್ರೋ ಫರ್ಟಿಲೈಸೇಷನ್ ಮೂಲಕ ವಿಶ್ವದ ಮೊದಲ ಕಾಂಗರು ಭ್ರೂಣವನ್ನು ಉತ್ಪಾದಿಸಿದ್ದಾರೆ? ಉತ್ತರ ಆಸ್ಟ್ರೇಲಿಯಾ ದೇಶದವರು. ನೆಕ್ಸ್ಟ್ ಒನ್, 2024-25ರ ಹಾಕಿ ಇಂಡಿಯಾ ಲೀಗ್ ಪ್ರಶಸ್ತಿಯನ್ನು ಗೆದ್ದ ತಂಡ ಯಾವುದು? ಇದಕ್ಕೆ ಉತ್ತರ ರಾರ್ ಬೆಂಗಾಲ್ ಟೈಗರ್ಸ್ ತಂಡವು 2024-25ರ ಹಾಕಿ ಇಂಡಿಯಾ ಲೀಗ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ನೆಕ್ಸ್ಟ್, 2025ರ ಸೂರಜ್ ಕುಂಡ ಮೇಳವನ್ನು ಯಾವ ರಾಜ್ಯ ಆಯೋಜಿಸಿದೆ? ಹರಿಯಾಣ ರಾಜ್ಯ ಆಯೋಜಿಸಿದೆ. ನೆಕ್ಸ್ಟ್, ಇಸ್ರೋ ಯಾವ ಸಂಸ್ಥೆಯಲ್ಲಿ ಪೀಸ್ಟ್ 2025 ಸಾಫ್ಟ್ವೇರ್ ಅನ್ನು ಅನಾವರಣಗೊಳಿಸಿತು? IIT ಹೈದರಾಬಾದ್ ದಲ್ಲಿ ಇಸ್ರೋ ಪೀಸ್ಟ್ 2025 ಸಾಫ್ಟ್ವೇರ್ ಅನ್ನು ಅನಾವರಣಗೊಳಿಸಿತು. ನೆಕ್ಸ್ಟ್, ಮೈಕೆಲ್ ಮಾರ್ಟಿನ್ ಯಾವ ದೇಶದ ಪ್ರಧಾನಿಯಾಗಿದ್ದರು? ಮೈಕೆಲ್ ಮಾರ್ಟಿನ್ ಅವರು ಐರ್ಲೆಂಡ್ ದೇಶದ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ನೆಕ್ಸ್ಟ್, ವಕ್ಫ್ ತಿದ್ದುಪಡಿ ಮಸೂದೆ 2024 ಯಾವ ಕಾಯ್ದೆಯನ್ನು ತಿದ್ದುಪಡಿ ಮಾಡುತ್ತಿದೆ? ಇದು ವಕ್ಫ್ ಕಾಯ್ದೆ 1995ನ್ನು ತಿದ್ದುಪಡಿ ಮಾಡುತ್ತಿದೆ. ಯಾವ ಬಾಹ್ಯಾಕಾಶ ಸಂಸ್ಥೆ NVS-02 ಉಪಗ್ರಹವನ್ನು ಉಡಾವಣೆ ಮಾಡಿದೆ? ಇಸ್ರೋ. ಇದು ಇಂಪಾರ್ಟೆಂಟ್, ಇದು ಕ್ವಶನ್ ಆಗ್ಬೋದು. ಯಾವ ಬಾಹ್ಯಾಕಾಶ ಸಂಸ್ಥೆ NVS-02 ಉಪಗ್ರಹವನ್ನು ಉಡಾವಣೆ ಮಾಡಿದೆ? ಇದಕ್ಕೆ ಉತ್ತರ ಇಸ್ರೋ.
ನೆಕ್ಸ್ಟ್, ಮಹಿಳಾ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಗೆದ್ದ ತಂಡ ಯಾವುದು? ಇದಕ್ಕೆ ಉತ್ತರ ಆಸ್ಟ್ರೇಲಿಯಾ ತಂಡವು ಮಹಿಳಾ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಗೆದ್ದುಕೊಂಡಿತ್ತು. ರನ್ನರ್ ಅಪ್ ತಂಡ ಭಾರತ. ನೆಕ್ಸ್ಟ್, 2024-25ನೇ ಸಾಲಿನ ಮಹಾರಾಜ ಹರಿಸಿಂಗ್ ಶಾಂತಿ ಮತ್ತು ಸಾಮರಸ್ಯ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆದ ಮನೋಜ್ ಸಿನ್ಹಾ ಅವರಿಗೆ 2024-25ನೇ ಸಾಲಿನ ಮಹಾರಾಜ ಹರಿಸಿಂಗ್ ಶಾಂತಿ ಮತ್ತು ಸಾಮರಸ್ಯ ಪ್ರಶಸ್ತಿಯನ್ನು ನೀಡಲಾಗಿದೆ. ನೆಕ್ಸ್ಟ್ ಒನ್, ಮೊದಲ ಮಹಿಳಾ ಹಾಕಿ ಇಂಡಿಯಾ ಲೀಗ್ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಒಡಿಶಾ ವಾರಿಯರ್ಸ್ ಈ ತಂಡವು ಮೊದಲ ಮಹಿಳಾ ಹಾಕಿ ಇಂಡಿಯಾ ಲೀಗ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ರನ್ನರ್ ಅಪ್ ತಂಡ ಸುರ್ಮಾ ಹಾಕಿ ಕ್ಲಬ್. ನೆಕ್ಸ್ಟ್, ತಾಂತ್ರಿಕ ದೋಷಗಳನ್ನು ವರದಿ ಮಾಡಲು ಐಸ್ಪಾಟ್ ಪೋರ್ಟಲ್ ಅನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಇದು ಇಂಪಾರ್ಟೆಂಟ್, ಇದು ಕ್ವಶನ್ ಆಗ್ಬೋದು. ಸೆಬಿಯು ತಾಂತ್ರಿಕ ದೋಷಗಳನ್ನು ವರದಿ ಮಾಡಲು ಐಸ್ಪಾಟ್ ಪೋರ್ಟಲ್ ಪ್ರಾರಂಭಿಸಿದೆ. ನೆಕ್ಸ್ಟ್, ನಗೋಬಾ ಜಾತಾರಾ ಉತ್ಸವವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಈ ಉತ್ಸವವನ್ನು ತೆಲಂಗಾಣ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ. ತೆಲಂಗಾಣದ ಕೆಸ್ಲಾಪುರ ಗ್ರಾಮದಲ್ಲಿ ಗೊಂಡ ಬುಡಕಟ್ಟು ಜನಾಂಗದವರು ನಗೋಬಾ ಜಾತ್ರಾ ಉತ್ಸವವನ್ನು ಆಚರಿಸಿದರು.